ಶಿವಸ್ವರೂಪಿಗಳೇ, ಬಹಳ ಮಂದಿ ಸತ್ಸಂಗ ಕೇಳ್ತಾರೆ. ಆದ್ರೆ ಎಲ್ಲರಿಗೆ ಸತ್ಸಂಗದ ಲಾಭ ಆಗಲ್ಲ. ಆಗಂಗಿಲ್ಲ ಅಂದ್ರೆ ಕೇಳಬೇಡ್ದೇವನೊಂದಿರಿ, ಮತ್ತು ಎಲ್ಲರೇ ಕೇಳಬೇಕು. ಆದ್ರೆ ಇಲ್ಲಿ ಹೇಳೋ ತಾತ್ಪರ್ಯ ಏನು ಅಂದ್ರೆ, ಎಲ್ಲರ ಹೃದಯ ಭೂಮಿಕೆ ಹಂಗೆ ಇರಂಗಿಲ್ಲ. ಮಳೆ ಎಲ್ಲ ಕಡೆ ಒಂದೇ ರೀತಿ ಮಳೆ ಬಿದ್ರೂ ಕಲ್ಲು ಕಡಿಕಿನ ಮೇಲೆ ಬಿದ್ದಿದ ಮಳೆ ಒಂದು ನಿಮಿಷದಲ್ಲಿ ಹರಿದು ಹೋಗ್ತದ, ಒಣಗಿ ಹೋಗ್ತದೆ. ಅದೇ ಸ್ವಲ್ಪ ಮೆತ್ತ ನಡಿಯಲ್ಲಿ ಬಿದ್ದಾಗ ಒಂದು ತಾಸು ಎರಡು ತಾಸು ಹಸಿ ಇರ್ತದೆ. ಅದೇ ಇನ್ನು ಉತ್ತಮವಾದಂಥ ರೇಗಡಿ ಜಮೀನು ಇದ್ರೆ ಪೂರ ಕೊಂಡು ಬಿಡ್ತದೆ ಅದು. ಹಂಗ ಸತ್ಸಂಗ ಕೇಳೋರಲ್ಲಿ ಕೂಡ ಅನೇಕ ರೀತಿ ಇರ್ತಾರ, ಅವರವರ ಭೂಮಿಕೆಗಳು ಭಿನ್ನ ಭಿನ್ನ ಇರ್ತಾವ. ಹಿಂಗೆ ಯಾಕೆ ಆಗ್ತದೆ? ಒಬ್ರಿಗೆ ಏನೂ ತಿಳಿಯಂಗೇ ಇಲ್ಲ, ಒಬ್ರಿಗೆ ತಿಳಿದಂಗ ಆಗ್ತದ, ಅದು ಉಳಿಯಂಗಿಲ್ಲ. ಒಬ್ರಿಗೆ ತಿಳಿತದ, ಕಡೆ ಹೊಡೆಯಂಗಿಲ್ಲ. ಹಿಂಗೆಲ್ಲ ಆಗ್ತದೆ. ಇದಕ್ಕೆಲ್ಲ ಏನು ಕಾರಣ ಅಂತ ಕೇಳಿದ್ರ, ಶಾಸ್ತ್ರದಲ್ಲಿ ಕೃಪೆ ಬೇಕು ಅಂತ ಹೇಳ್ಯಾರ. ಕೃಪಾ ಬೇಕು. ಕೃಪೆಗಳು ನಾಲ್ಕು ಪ್ರಕಾರ ಹೇಳ್ಯಾರ. ಚತುರ್ವಿಧ ಕೃಪಾ. ಚತುರ್ವಿಧ ಕೃಪೆ: ಪರಮಾತ್ಮನ ಕೃಪೆ, ಗುರು ಕೃಪೆ, ಶಾಸ್ತ್ರ ಕೃಪೆ ಮತ್ತು ಅಂತಃಕರಣ ಕೃಪೆ. ಈ ನಾಲ್ಕು ಪ್ರಕಾರ ಕೃಪೆಗಳು ಇರಬೇಕು, ಇದ್ರ ಅವನ ಜೀವನ ಧನ್ಯ ಆಗ್ತದ ಅಂತ ಹೇಳ್ತಾರೆ ಶಾಸ್ತ್ರದಲ್ಲಿ. ಈ ನಾಲ್ಕು ಕೃಪೆಗಳ ಪೈಕಿ ಯಾವ್ದಾರ ಒಂದೆರಡು ಕೃಪೆಗಳು ಕಡಿಮೆ ಯಾರಲ್ಲಿ ಇರ್ತಾವ ಅವರಲ್ಲಿ ಕುಂದು ಕೊರತೆಗಳು ಉಂಟಾಗ್ತವೆ. ಇದು ಸಹಜ ಮಾತು. ಈಗ ನಾವು ನೋಡೋಣ, ಮೊದಲನೇದಾಗಿ ಈಶ್ವರ ಕೃಪಾ, ಪರಮಾತ್ಮನ ಕೃಪೆ.
ಪರಮಾತ್ಮನ ಕೃಪೆ ಅಂತ ಎದಕ್ಕಂತಾರ ಅಂದ್ರ, ನಮಗ ಸರ್ವಾಂಗ ಸುಂದರ ಶರೀರವನ್ನ ಕೊಟ್ಟನ ಭಗವಂತ. ಮನುಷ್ಯನಾಗಿ ಹುಟ್ಟಿಸ್ಯಾನ, ಮನುಷ್ಯರದಾಗನು ಮತ್ತ ಸರ್ವಾಂಗ ಸುಂದರ. ಸುಂದರ ಅಂದ್ರೆ ನೋಡ್ಲಕ್ಕ ಸುಂದರ ಅಂತ ತಿಳ್ಕೊಂಡ್ರಿ. ಸುಂದರ ಅಂತ ಎದಕ್ಕಂತಾರ ಅಂದ್ರೆ ಕಿವಿ, ಕಣ್ಣು, ಮೂಗು, ಬಾಯಿ ಎಲ್ಲ ಇಂದ್ರಿಯಗಳು ಸರಿಯಾಗಿ ಕೆಲಸ ಮಾಡಂಗ ಯಾವ ಶರೀರ ಅದ ಅದು ಸುಂದರ. ಮನುಷ್ಯ ಶರೀರದಲ್ಲಿ ಹುಟ್ಲಿಕ್ಕೂ ಪರಮಾತ್ಮನ ಕೃಪೆನೇ, ಹೌದಲ್ಲವ? ನಮ್ಗೆ ಜಗದಾಗ ಕಳಿಸಿದವ್ರು ಯಾರು? ಪರಮಾತ್ಮನ ಕೃಪೆಯಿಂದ ಮನುಷ್ಯ ಶರೀರ ಪ್ರಾಪ್ತಿಯಾಗ್ಯದ, ಅದ್ರಾಗ ಮತ್ತು ಸರ್ವಾಂಗ ಸುಂದರ ಇದ್ವಿ. ಈ ಶರೀರದಿಂದ ನಾವು ಸತ್ಸಂಗ ಹೋಗ್ಲಕ್ಕ ಬರ್ತದ, ಈ ಶರೀರ ಚಂದದಂತೆ ತಿಳ್ಕೊಂಡು ಗುರು ಸನ್ನಿಧಿಗೆ ಹೋಗ್ಲಕ್ಕ ಬರ್ತದ, ಗುರುಗಳ ಜ್ಞಾನ ಪಡ್ಕೊಳಕ್ ಬರ್ತದ, ಈ ಶರೀರ ಅದನ್ನು ತಿಳ್ಕೊಂಡೆ ಸಾಧನ ಮಾಡ್ಲಾಕ ಬರ್ತದ. ಶ್ರವಣ ಮನನ ನಿಧಿಧ್ಯಾಸನ ಸಾಧನ ಸುಮಿರಣ ಎಲ್ಲನೂ ಮಾಡ್ಲಕ್ಕ ಬರ್ತದ. ಶರೀರ ಸುಂದರ, ಇದು ಈಶ್ವರನ ಕೃಪೆ. ಇದು ಇದ್ದು ಒಂದ್ ವೇಳೆ ಗುರು ಕೃಪೆ ಆಗಲಿಲ್ಲ ಅಂದ್ರೆ, ಗುರುನಾಥ ಒಲ್ತಿಲ್ಲ ಅಂದ್ರೆ ನಾವು ಎಷ್ಟು ಸುಂದರ ಇದ್ದನೋ ಗುರುನಾಥನ ಕೃಪೆ ಆಗ ನಮಗೆ ತನಗ ಬೇಕೆಂದು ಎತ್ತಿಕೊಂಡ ಅಂತ ಹೇಳಿದಂಗೆ ಗುರುನಾಥ ನಮಗೆ ಸ್ವೀಕಾರ ಮಾಡಬೇಕು. ಅವನಿಗೆ ದಯಾ ಹುಟ್ಟಿ ನಮಗೆ ಜ್ಞಾನೋಪದೇಶ ಮಾಡಬೇಕು. ಭಗವದ್ಗೀತೆಯಲ್ಲಿ ಹೇಳಿದಂಗೆ ತದ್ವಿಧಿ ಪ್ರಣಿಪಾತೇನ ಪರಿಪ್ರಶ್ನೇನ ಸೇವೆಯ ಉಪದೇಶಂತಿ ತೇ ಜ್ಞಾನಂ ಜ್ಞಾನಿನ ತತ್ವದರ್ಶಿನ. ಶಿಷ್ಯನಾದವ ಸದ್ಗುರುವಿಗೆ ಶರಣು ಹೋಗಿ ಅವನಿಗೆ ಸೇವಾ ಮಾಡಿ ಅವನಿಗೆ ತೃಪ್ತಿಪಡಿಸಬೇಕು, ಅವನಿಗೆ ಸಂತೋಷಗೊಳಿಸಬೇಕು. ಸಂತೋಷ ಪಟ್ಟಂತಹ ಸದ್ಗುರು ಇವನ ಮೇಲೆ ಕೃಪೆ ಮಾಡ್ತಾನೆ. ಒಂದು ವೇಳೆ ಕೃಪೆ ಮಾಡಿಲ್ಲ, ಗುರುವಿನ ಕೃಪೆ ಆಗಲಿಲ್ಲ ಅಂದರೆ ಜೀವನಕ್ಕೆ ಅರ್ಥ ಇಲ್ಲ. ಎರಡು, ಇನ್ನು ಗುರುನಾಥ ಕೃಪೆ ಮಾಡ್ಯಾನ, ಶಾಸ್ತ್ರ ಹೇಳತ್ತಾನ, ಉಪದೇಶ ಕೊಡ್ಲತ್ತಾನ, ಪ್ರವಚನ ನೀಡ್ಲತ್ತದ, ಸತ್ಸಂಗ ನಡ್ಲತ್ತದ ನಿರಂತರ. ನಾವು ಸತ್ಸಂಗದಾಗ ಕೂಡ್ಲತ್ತಿದ್ದೇವಿ, ಆದ್ರೆ ಅವ್ರು ಏನು ಹೇಳ್ತಾ ಇರ್ತಾರ ಅದು ಒಂದೂ ನಮ್ಗೆ ಅರ್ಥ ಆಗಲ್ಲ. ಯಾವ್ದಾರ ಪುಸ್ತಕ ಓದ್ರೂ ನಮಗೆ ಅರ್ಥ ಆಗಲ್ಲ. ಅಂದ್ರೆ ಏನು, ಏನು ಓದ್ತೇವಿ ಆ ಶಬ್ದದಾಗ ಏನು ಅರ್ಥ ಅಡಿಗೆ ಅದ, ಏನು ರಹಸ್ಯ ಅದ್ರಾಗ ಅಡಿಗೆ ಅದ, ಅದು ಹೃದಯ ಬಿಚ್ಚಿ ಆ ವೇದ ಭಗವತಿ ಆ ಶಾಸ್ತ್ರ ತನ್ನ ಗರ್ಭವನ್ನು ಬಿಚ್ಚಿ ಅದರ ಅರ್ಥ ನಮ್ಮ ಹೃದಯಕ್ಕೆ ಮುಟ್ಟಿಸ್ಬೇಕು. ಎಷ್ಟೋ ಮಂದಿ ಏನೋ ಹೇಳಿದ್ರೆ ಏನೋ ತಿಳ್ಕೊತಾರೆ.
ಸಂಸ್ಕೃತದಾಗ ರಾಗ ಅಂತ ಎದಕ್ಕಂತಾರೆ? ಪ್ರೇಮಕ್ಕಂತಾರೆ, ಪ್ರೀತಿ. ವಿಷಯಗಳ ಮೇಲೆ ಪ್ರೀತಿ ಮಾಡ್ತಾನಲ್ಲ ರಾಗ. ಮರಾಠಿದಾಗ ರಾಗ ಅಂತ ಎದಕ್ಕಂತಾರೆ? ಸಿಟ್ಟಿಗಂತಾರ. ಸುಮಾರು ರಾಗ ಅಲಕ, ರಾಗ ಅಲಕ ಅಂದ್ರೆ ಸಿಟ್ಟು ಬಂತೆ. ಅಂದ್ರ ಪ್ರವಚನ ಹೇಳೋರು ಹೇಳತ್ತಾರ, ಇವ್ರಿಗೇನೋ ಒಳಗಿರ್ತದ, ಅವ್ರು ಹೇಳಿದ ಶಬ್ದಗಳಿಗೆ ಅರ್ಥ ಇವ್ರ ಮನಸ್ಸು ಬೇರೆ ಮಾಡ್ಕೊತ ನಡೀತದ, ಪೋಣಿಸ್ಕೋತೆ ನಡೀತದ. ಸೂಜಿ ದಾರ ತಕೊಂಡು ಮಣಿ ಪೋಣಿಸಿದಂಗೆ ತಿಳಿತಾ? ಹಿಂಗೆ ಯಾಕಾಗ್ತದ? ಪ್ರವಚನ ತಿಳಿಯಲ್ದು, ಪುಸ್ತಕ ಹೋದ್ರೆ ಅರ್ಥ ಆಗಲ್ದು, ಪದ ಹಾಡಿದ್ರೆ ಪದದ ಮರ್ಮ ತಿಳಿಯಲ್ದು, ಹಿಂಗೆ ಯಾಕಾಗ್ತದ ಅಂತ ಕೇಳಿದ್ರೆ ಈಶ್ವರ ಇದು ಶಾಸ್ತ್ರ ಕೃಪೆ ಇಲ್ಲ, ವೇದ ಭಗವತಿ ಅವನ ಮೇಲೆ ಕೃಪೆ ಮಾಡಿಲ್ಲ. ಇಂಥ ಕೊರತೆನೂ ಬಹಳಷ್ಟು ಮಂದಿ ಬಲಿ ಇರ್ತಾರೆ. ಈಶ್ವರ ಕೃಪಾ, ಗುರುಕೃಪಾ, ಶಾಸ್ತ್ರ ಕೃಪಾ ಮೂಲ. ಇನ್ನು ಕೊನೆಯದು ಅಂತಃಕರಣ ಕೃಪಾ. ಅಂತಃಕರಣ ಕೃಪಾ. ಅಂತಃಕರಣ ಅಂದ್ರೆ ಏನು? ಒಂದೇ ಮಾತು ನೀವು ಹೇಳ್ಬೇಕಾದ್ರೆ ನಮ್ಮ ಮನಸ್ಸು, ಮನಸ್ಸನ್ನು ನಮ್ಮ ಮೇಲೆ ಕೃಪೆ ಮಾಡಬೇಕು. ಮನಸ್ಸು ಕೃಪೆ ಮಾಡಬೇಕು ನಮ್ಮ ಮೇಲೆ, ನಮ್ಮ ಮನಸ್ಸು ಕೃಪೆ ಮಾಡಬೇಕು. ನಮ್ಮ ಮನಸ್ಸು ಒಪ್ಪಿದ್ರೆ ನಾವು ಇಲ್ಲಿಗೆ ಬಂದಿದ್ದೀವಿ. ಇಲ್ಲಿ ಸತ್ಸಂಗ ಕೇಳಕ್ಕೆ ಯಾಕೆ ಬಂದಿದ್ದೀವಿ? ನಮ್ಮ ಮನಸ್ಸು ಒಪ್ಪಿದಾಗೆ ಬಂದಿದ್ದೇವಾ? ಒಂದು ವೇಳೆ ನಮ್ಮ ಮನಸ್ಸು ಜಗಳ ತೆಗಿತಿತ್ತಂದ್ರೆ ಈಗ ಹೋಯ್ತು ತಕೋ ಶಿವರಾಜ್ ಮಾಸ್ಟರ್ ಸಿಂಗ್ ಹಂಗೆ ಹೇಳ್ತಾರೆ, ಅವ್ರು ಹಮೇಶ ನಡೀತಾ ಇರ್ತದೆ. ಅವ್ರು ನಡೆಯೋದ್ ಕಡೆ ಹೋಗೋದಿಲ್ಲ ಗೊತ್ತವ್ರು. ಮನೆ ಕುಂತು ಕೊಡ್ಬೋದಾಗಿತ್ತಾರೆ. ನಮ್ಮ ಮನಸ್ಸು ಒಪ್ಪದಂತೆ ಬಂದಿದ್ದೇವಿಲ್ಲ, ಕೂಡ್ಬೇಕಂತೆ ಕುಂತಿದ್ದೇವಲ್ಲ. ಎಷ್ಟು ಮಂದಿ ಬರ್ಲಾಕ ಒಪ್ಪದವ್ರ ಮನಸ್ಸು ಬರೇವಡು. ಥೋಡೆ ಮಂದಿ ಬರ್ತಾರೆ, ಬಂದ್ರೆ ಕೂಡೋರು, ಕೋಲಿ ದೂರ ನಿಂದ್ರಲಾಕ ಶುರು ಮಾಡ್ತಾರೆ. ಥೋಡೆ ಮಂದಿ ಕೂಡ್ತಾರೆ, ಕೋಲಿ ಹೋಗಿ ಕೂಡ್ತಾರೆ ಗೋಡಿ ನಮ್ಮ ವಾಟ್ಸಪ್ ಕುಂತಂಗೆ. ಅವ್ರ ಅಂದ್ರೆ ಹೇಳೋ ತಾತ್ಪರ್ಯ ಏನು? ಬರ್ಗುಡಲ್ದು, ಬಂದ್ರೆ ಕೂಡುಗುಡಲ್ದು, ಕುಂತ್ರ ಕೇಳುಗುಡಲ್ದು, ಕೇಳುಗುಡಲ್ದು. ಥೋಡೆ ಮತ್ತು ಕೇಳಿದ್ರೆ ಬಿ ಅಂತ ತಿಳ್ಕೊರಿ, ತಿಳಿಗುಡಲ್ದು, ತಿಳಿತು ಬಿ ಅಂದ್ರೆ ಉಳಿಗುಡಲ್ದು. ಇದು ಮನಸ್ಸು ಹಿಂಗಿರ್ತದೆ. ಅದಕ್ಕೆ ನಮ್ಮ ಮನಸ್ಸು ನಮ್ಮ ಮೇಲೆ ಕೃಪೆ ಮಾಡಬೇಕು. ಏನು ನಡೆದದ, ಏನು ಹೇಳತ್ತಾರ, ಏನು ಪ್ರವಚನ ನಡೆದ, ಏನು ತಾತ್ಪರ್ಯ ಹೇಳತ್ತಾರ, ಏನು ಉದ್ದೇಶದಿಂದ ಹೇಳತ್ತಾರ, ಅದ್ರ ಸುತ್ತೇ ನಮ್ಮ ಮನಸ್ಸು ಇರಬೇಕು.
ಹಂಗ ನಮ್ಮ ಮನಸ್ಸು ಇತ್ತು ಅಂದ್ರೆ ಆ ಪ್ರವಚನ ಸಾರವನ್ನು ಹೀರ್ಕೋತದ ಒಂದು. ಇನ್ನೊಂದು ಮಾತು ಏನು, ಆ ಮನಸ್ಸು ಒಲ್ತರ ಇನ್ನೊಂದು ಕೆಲಸ ಏನಾಗ್ತದ ಅಂದ್ರೆ, ಆ ಮಹಾತ್ಮರು ಸದ್ಗುರುಗಳು ಏನು ಹಾದಿ ಹೇಳ್ಕೊಟ್ಟಾರ, ಏನು ಸುಮಿರಣೆ ಹೇಳ್ಯಾರ, ಏನು ಧ್ಯಾನ ಹೇಳ್ಕೊಡ್ತಾರ, ಆ ಧ್ಯಾನ ಮಾಡ್ಲಕ್ಕ ಮನಸ್ಸು ಬಗ್ತದ, ಸುಮಿರಣ ಮಾಡ್ಲಕ್ಕ ಮನಸ್ಸು ಬಗ್ತದ, ಸಾಧನದಲ್ಲಿ ಮನಸ್ಸು ತೊಡಗುತ್ತದೆ. ಮನಸ್ಸು ಅಡ್ರಂಗಿ ತೆಗೀತಂದ್ರ ನಿಮ್ಮ ಸಾಧನ ಆಗಲ್ಲ, ಸುಮಿರಣ ಆಗಲ್ಲ, ಏನೂ ಆಗಲ್ಲ. ಅದಕ್ಕೆ ನಮ್ಮ ಮನಸ್ಸು ಒಲಿಬೇಕು, ಅದ್ರ ಕೃಪಾ ಆಗ್ಬೇಕು ನಮ್ಮ ಮೇಲೆ. ಎಷ್ಟೋ ಮಂದಿ ಎಲ್ಲ ತಿಳಿತದ, ಓದ್ ಬರ್ದು ಎಲ್ಲನೇ ಅದ, ಅವ್ರ ಮನಸ್ಸು ಅವ್ರ ಸ್ವಾಧೀನ ಇಲ್ಲ, ಕೃಪೆ ಅವ್ರ ಮೇಲೆ ಆಗಿಲ್ಲ ಮನಸ್ಸಿಂದು, ಅವರಿಂದ ಸಾಧನ ಆಗಲ್ಲ, ಸುಮಿರಣ ಆಗಲ್ಲ, ಏನೂ ಆಗಲ್ಲ. ಅದಕ್ಕೆ ಇವು ನಾಲ್ಕು ಕೃಪೆಗಳು ಏನೇನು? ಈಶ್ವರ ಕೃಪಾ, ಗುರು ಕೃಪಾ, ಶಾಸ್ತ್ರ ಕೃಪಾ ಮತ್ತು ಮನಸ್ಸಿನ ಅಂತಃಕರಣ ಕೃಪಾ. ಇವು ನಾಲ್ಕು ಕೃಪೆಗಳು ಪರಿಪೂರ್ಣ ಯಾರಲ್ಲಿ ಅವನು ಅವರಿಗೆ ಪರಮಾರ್ಥ ಸಾಧಿಸ್ತದೆ. ಇದರಲ್ಲಿ ಯಾವ್ದಾರ ಹೆಚ್ಚು ಕಡಿಮೆ ಇದ್ದು ಅಂದ್ರೆ ನಾಲ್ಕು ಕಾಲಿನಾಗ ಒಂದು ಕಾಲು ಕುಂಟಿದ್ರೆ ಹಿಂಗ ಹಿಂಗ ಕುಂಟ್ಕೋತ ನಡ್ದಂಗೆ ಆಯ್ತು. ಅದಕ್ಕೆ ಈಗ ಈ ನಾಲ್ಕು ಕೃಪೆಗಳದಾಗ ನಮ್ಗೆ ಯಾವ್ಯಾವ ಅವ ಯಾವ ಇಲ್ಲ ಅಂಬೋದು ಯಾರಿಗೆ ಯಾರು ಕೇಳಬೇಡ್ರಿ. ಯಾರಿಗೆ ಕೇಳಬೇಕ್ರಿ? ನಿಮ್ಮ ಮನಸ್ಸು ಸಾಕ್ಷಿ. ಈ ನಾಲ್ಕು ಕೃಪೆಗಳು ನಮ್ಮ ಮೇಲೆ ಅವನ ಇಲ್ಲ ನೋಡಿಕೊಂಡು ಒಂದು ವೇಳೆ ನಾಲ್ಕು ಕೃಪೆ ಪರಿಪೂರ್ಣ ಅವ ಅಂದ್ರೆ ಚಂದ ಅದ, ಇಲ್ಲ ಅಂದ್ರೆ ಅದಕ್ಕಾಗಿ ನಾವು ಏನಾರ ಪ್ರಯತ್ನ ಮಾಡಿ ನಮ್ಗೆ ನಾವು ತಿದ್ದುಕೊಳ್ಳುವಂಥ ಪ್ರಯತ್ನ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಿ ನನ್ನ ಎರಡು ಮಾತು ಇಲ್ಲಿ ಮುಗಿಸ್ತೀನಿ. ಸದ್ಗುರುದೇವ್ ಮಹಾರಾಜ್ ಕಿ.